ನಮ್ ಬೆಂಗಳೂರು ಅಡ್ಡಾಗ್ ನಾವು ಬಹಳ ಸತಿ ಬಂದಿದ್ದೀವಿ. ಲೈಕ್ ಇಲ್ಲಿ ಬರ್ತಿರ್ಬೇಕಾದ್ರೆ ಫೀಲ್ ಹೇಗ್ ಅನಿಸ್ತಿರುತ್ತೆ ಅಂದ್ರೆ, ನಮ್ದೇ ಮನೆಗ್ ಬರೋ ತರ ಫೀಲ್ ಆಗ್ತಿರುತ್ತೆ ನಮ್ಗೆ. ಇನ್ನೇನು ಸ್ಟೆಪ್ಸ್ ಹತ್ತುತ್ತಿರ್ಬೇಕಾದ್ರೆ ಕನ್ನಡದ ಕಂಪು ಹಂಗೆ ಘಮ್ ಅಂತ ಬರಕ್ ಶುರುವಾಗುತ್ತೆ. ಇಲ್ಲಿರೋ ಪ್ರತಿಯೊಂದು ಲೈನ್ಗಳಾಗಿರ್ಬಹುದು, ಇಲ್ಲಿ ಕನ್ನಡದ ಮೇರು ಪ್ರತಿಭೆಗಳನ್ನ ಗುರುತಿಸೋದಕ್ಕೆ ಅವ್ರು ಹಾಕಿರುವಂತಹ, ಅವ್ರ ಗೌರವ ಸಲ್ಲಿಸೋದಕ್ಕೆ ಹಾಕಿರ್ತಕ್ಕಂತಹ ಫೋಟೋಗಳಾಗಿರ್ಬಹುದು, ಕನ್ನಡದ ಪದಗಳಾಗಿರ್ಬಹುದು. ಈಗಷ್ಟೇ ನಾನು ಟೇಬಲ್ ಮೇಲೆ ಒಂದು ಬುಕ್ ಇತ್ತು, ಲೈಕ್ ನಾನ್ ಕನ್ನಡಿಗಾಸ್ಗೆ ಕನ್ನಡನ ಹೇಗೆ ಕಲ್ಸ್ಕೊಳಕ್ಕೆ ಪ್ರಯತ್ನ ಪಡ್ತಿದೀವಿ ಅಂತ ಹೇಳಿ. ಅದು ಎಷ್ಟು ಇಂಪ್ರೆಸ್ ಆಯ್ತು ಅಂದ್ರೆ, ಆಟೋ ಲಾವರ್ಗು ಕೂಡ ಎಲ್ಲದನ್ನು ಪಿಕ್ಚರ್ ಅಲ್ಲಿ ಬರ್ದಿದ್ದಾರೆ. ಓಕೆ, ಆ ಅಂದ್ರೆ ಏನು, ಆಹಾ ಅಂದ್ರೆ ಏನು, ಲೈಕ್ ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತೆ ಇಲ್ಲಿ ಬಂದಾಗೆಲ್ಲ.
ನನ್ನ ಮೇಲೆ ನನಗೀಗ ಅನುಮಾನ ಶುರುವಾಗಿದೆ. ಬಡಪಾಯಿ ಎದೆಯಲ್ಲಿ ಒಲವೀಗ ಹೇಳುವಾಗ.